ಒಟ್ಟು ನಾಲ್ಕು ಸಾವಿರ ರೂಪಾಯಿ ಹಣ ಗೃಹಲಕ್ಷ್ಮಿ ಯೋಜನೆ ಎರಡು ಕಂತು ಹಣ ಜಮೆಯಾಗಲು ಶುರುವಾಗಿದೆ. ಹೌದು, ತುಂಬ ಜನ ಬ್ಯಾಂಕ್ಗೆ ಅಕೌಂಟ್ಗೆ ಈಗಾಗಲೇ ಹಣ ಬರ್ತಾ ಇದೆ. ವೀಕ್ಷಕರೇ, ನಿಮ್ಮ ಅಕೌಂಟಿಗೂ ಕೂಡ ಈಗಾಗಲೇ ಹಣ ಬಂದಿದ್ದರೆ ಬೇಗನೆ ಹೋಗಿ ಕಮೆಂಟಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ ಮೂಲಕ ಕಮೆಂಟ್ ಮಾಡಿ. ಮತ್ತೆ ಇನ್ನು ಮುಂದೆ ಇಂಥವ್ರ ಗೃಹಲಕ್ಷ್ಮಿ ಹಣ ಬರುವುದಿಲ್ಲ, ಅದು ಕೂಡ ಈ ವಿಡಿಯೋದಲ್ಲಿ ನೋಡೋಣ. ಮತ್ತೆ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಸದ್ಯಕ್ಕೆ ಬರ್ತಾ ಇರುವಂಥದ್ದು, ರೇಷನ್ ಕಾರ್ಡ್ ಇದ್ದವರು ಕೂಡ ಶಾಕಿಂಗ್ ನ್ಯೂಸ್. ಸರ್ಕಾರದ ಕಠಿಣ ನಿಯಮದಿಂದಾಗಿ ತುಂಬ ಜನರು ಒಂದು ration card B P L card ರದ್ದಾಗ್ತಾ ಇದೆ, ಅವರ ಕಾರ್ಡು ಎ ಪಿ ಎಲ್ ಆಗ್ತಾ ಇದೆ. ಸ್ವಂತ ಕಾರು, ಬೈಕ್ ಮತ್ತು ಸಾವಿರ ಆ ಚದರಡಿ ಹೆಚ್ಚು ಮನೆ ಇದ್ದರೆ ಅವರು ಒಂದು ಬಿ ಪಿ ಎಲ್ ಕಾರ್ಡ್ ಕೂಡ ರದ್ದಾಗುತ್ತಾ. ವೀಕ್ಷಕರೇ, ಸರ್ಕಾರದ ಬಿಡುಗಡೆ ಮಾಡಿರುವ ರೂಲ್ಸ್ ಬಗ್ಗೆ ಕೂಡ ಮಾಹಿತಿ ನೋಡೋಣ. ಹಾಗೆ U H I D sticker ಅಂಟಿಸಿದ ಮನೆಗೂ ಸರ್ವೆ ಶುರುವಾಗಿದೆ. ಕರ್ನಾಟಕದ ರಾಜ್ಯಾದ್ಯಂತ ಶಿಕ್ಷಕರು ಮನೆಗೆ ಬರ್ತಾ ಇದ್ದಾರೆ. ನಮ್ಮ ಮನೆಗೆ ಕೂಡ ಬಂದಿದ್ದರು. ಏನೆಲ್ಲ ಆಯಿತು ಮತ್ತು ಯಾವೆಲ್ಲ ದಾಖಲೆಗಳು ರೆಡಿ ಇಟ್ಟುಕೊಳ್ಳಬೇಕು, ಏನೆಲ್ಲ ಪ್ರಶ್ನೆಗಳು ಕೇಳ್ತಾರೆ, ಅದನ್ನು ಕೂಡ ಈ ವಿಡಿಯೋದಲ್ಲಿ ನಾವು ಮಾತಾಡುತ್ತೇವೆ ವೀಕ್ಷಕರೇ. ಹಾಗೆ ಕರ್ನಾಟಕದಲ್ಲಿ ಭಾರಿ ಮಳೆ ಎಲ್ಲ ಜಿಲ್ಲೆಗಳು ಕೂಡ ತತ್ತರ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಮುಂದೆ ಕಡೆಗೆ ಈ ಜಿಲ್ಲೆಗಳು ಕೂಡ ರೆಡ್ ಅಲರ್ಟ್ ನೀಡಲಾಗಿದೆ. ಪ್ರವಾಹದ ಎಚ್ಚರಿಕೆ ಕೂಡ ನೀಡಲಾಗಿದೆ. ಐದು ದಿನಗಳ ಕಾಲ ಭಾರಿ ಮಳೆ ಸುರಿಯಲಿದೆ ಕರ್ನಾಟಕದಲ್ಲಿ. ಮತ್ತೆ ಬಂಗಾರದ ಬೆಲೆ ಈಗ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ದಾಟಿದೆ. ಬೆಳ್ಳಿ ಬೆಲೆ ಕೂಡ ಹತ್ತು ಗ್ರಾಮ್ಗೆ ಅದು ಕೂಡ ಐವತ್ತು ಸಾವಿರ ಗಡಿ ದಾಟಿದೆ. ಮುಗುಲಿ ಮುಟ್ಟಿರೋದ್ರಿಂದ ಮಹಿಳೆಯರಿಗೆ ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇನ್ನು ಮುಂದೆ ಕಡೆಗೆ ಗೃಹಲಕ್ಷ್ಮಿಯರಿಗೆ ಬಗ್ಗೆ ಕೂಡ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಸದ್ಯಕ್ಕೆ ಬರ್ತಾ ಇರುವಂಥದ್ದು. ನೀವು ಕೂಡ ಗೃಹಲಕ್ಷ್ಮಿಯರ ಯೋಜನೆ ಅಡಿಯಲ್ಲಿ ಹಣ ಪಡೆದುಕೊಳ್ತಾ ಇದ್ದರೆ ಬೇಗನೆ ವಿಡಿಯೋವನ್ನು ಒಂದು ಲೈಕ್ ಮಾಡಿ. ನಿಮ್ಮ ನಿಮ್ಮ ಲೈಕ್ಯಿಂದ ನಮಗೆ ಒಂದು ತುಂಬ ಒಳ್ಳೆಯದ ರೆಸ್ಪಾನ್ಸ್ ಆಗುತ್ತೆ. ಹಾಗೆ ವೀಕ್ಷಕರು, ನಿಮಗೂ ಇಪ್ಪತ್ತೆರಡನೇ ಕಂತು ಜುಲೈ ತಿಂಗಳ ಹಣ ಬಂದಿದೆಯಾ ಎಸ್ ಆರ್ ನೋ ಎಂಬುದನ್ನು ಮೂಲಕ ನೀವು ಕಮೆಂಟಲ್ಲಿ ನಮಗೆ ತಿಳಿಸಿ. ಯಾವುದು ಬಂದಿಲ್ಲ ಅಂದರೂ ಕೂಡ ಕಮೆಂಟಲ್ಲಿ ನಮಗೆ ತಿ ಕಂತಿನ ಹೆಸರನ್ನು ತಿಳಿಸಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಕಾಣುವ ಬೆಲ್ ಐಕನ್ ಕೂಡ ಒತ್ತಿ. ಹೌದು ವೀಕ್ಷಕರೇ, ಇಲ್ಲಿ ಈಗಾಗಲೇ ಸರ್ಕಾರದಿಂದ ಹಣವನ್ನು ಕೂಡ ಬಿಡುಗಡೆ ಮಾಡಲಾಗಿದೆ. ಐ ಹೌದು, ತುಂಬ ಜನ ಕಾ ಕಾದು ಕುಳಿತಿರೋದ್ರಿಂದ ಗೃಹಲಕ್ಷ್ಮಿ ಹಣ ಯಾವಾಗ ಬರುತ್ತೆ ಅಂತ ಸರ್ಕಾರ ಈಗಾಗಲೇ ಹಣವನ್ನು ಬಿಡುಗಡೆ ಮಾಡಿದ್ದು ಡೆಬಿಟ್ ಮೂಲಕ ನೇರವಾಗಿ ಟ್ರಾನ್ಸಾಕ್ಷನ್ ಮಾಡೋದಾಗಿದೆ ಹೇಳಲಾಗಿದೆ. ದೊಡ್ಡ ಬ್ರೇಕಿಂಗ್ ನ್ಯೂಸ್ ಸದ್ಯಕ್ಕೆ ಬರ್ತಾ ಇರುವಂಥದ್ದು. ಗೃಹಲಕ್ಷ್ಮಿಯವರು ಕೂಡ ಎರಡು ಸಾವಿರ ರೂಪಾಯಿ ಹಣ ಇದೇ ಒಂದು ಅಕ್ಟೋಬರ್ ಎರಡು ಅಥವಾ ಐದು ತಾರೀಕಿನ ಒಳಗೆ ಜಮೆ ಆಗುವುದು ಬಹುತೇಕ ಗ್ಯಾರಂಟಿ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಇದು ಜುಲೈ ತಿಂಗಳ ಕಂತಿನ ಹಣ ಅಂತಾನೂ ಕೂಡ ಖುದ್ದು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಇಲ್ಲಿ ಮಾಹಿತಿ ಕೊಟ್ಟಿರುವಂಥದ್ದು. ಹೌದು, ಕರ್ ಸರ್ಕಾರದಿಂದ ಬಾಕಿ ಇರುವ ಕಂತುಗಳ ಬಗ್ಗೆ ಹೇಳುವುದಾದರೆ ಜೂನ್ ತಿಂಗಳವರೆಗೂ ಕರ್ನಾಟಕ ರಾಜ್ಯಾದ್ಯಂತ ಇಪ್ಪತ್ನಾಲ್ಕು ಲಕ್ಷ ಮಹಿಳೆಯರಿಗೆ ಕೂಡ ಜೂನ್ ತಿಂಗಳು ಕೂಡ ಹಣವನ್ನು ಜಮೆ ಮಾಡಿದ್ದೇವೆ ಅಂತಲೂ ಕೂಡ ಖುದ್ದು ಸಚಿವೆ ಹೇಳಿದ್ದರು. ಅದೇ ಥರ ಈಗ ದಸರಾ ಹಬ್ಬದ ಉದ್ಘಾಟನೆ ಆದ ಬಳಿಕ ಮಾತನಾಡುತ್ತಾ ಸರ್ಕಾರದಿಂದ ಈಗ ಜುಲೈ ತಿಂಗಳ ಕಂತಿನ ಹಣವನ್ನು ಕೂಡ ಬಿಡುಗಡೆ ಮಾಡಲಾಗಿದೆ.
ಹಾಗೆ ಸೆಪ್ಟೆಂಬರ್ ಇಪ್ಪತ್ತು ಇಪ್ಪತ್ತೊಂದನೇ ತಾರೀಕಿನ ಹಣವನ್ನು ಕೂಡ ಬಿಡುಗಡೆ ಮಾಡಲಾಗಿದೆ. ಈಗಾಗಲೇ ಎರಡು ಸಾವಿರ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಲಾಗಿದೆ. ಆ ಒಂದು ಹಣ ದಸರಾ ಹಬ್ಬಕ್ಕೆ ಅಂತ ಬಿಡುಗಡೆ ಮಾಡಿದ್ದೇವೆ. ಆದಷ್ಟು ಬೇಗನೆ ಖಾತೆಗೆ ಜಮೆ ಆಗಲಿದೆ. ಒಮ್ಮೆ ಬಾರಿ ನೀವು ಐದು ಅಕ್ಟೋಬರ್ ನಂತರ ನಿಮ್ಮ ಬ್ಯಾಂಕ್ ಖಾತೆಯನ್ನು ಚೆಕ್ ಮಾಡಿಕೊಳ್ಳಿ ವೀಕ್ಷಕರೇ. ಈಗ ಎರಡನೇದಾಗಿ ಸರ್ಕಾರದಿಂದ ಈಗ ಆಗಸ್ಟ್ ತಿಂಗಳು ಕೂಡ ಮಾತ್ರ ಬಾಕಿ ಉಳಿಯುತ್ತೆ, ಬೇರೆ ಎಲ್ಲ ಕಂತುಗಳು ಕೂಡ ಕ್ಲಿಯರ್ ಆಗಿರುತ್ತವೆ ಅದನ್ನು ಅಂತಲೂ ಕೂಡ ಒಂದು ಅಪ್ಡೇಟ್ ಅನ್ನು ಇಲ್ಲಿ ಕೊಟ್ಟಿರುವಂಥದ್ದು ವೀಕ್ಷಕರೇ. ಇದು ಕೂಡ ನಿಮಗೆ ಗೊತ್ತಿರಲಿ, ಈಗಾಗಲೇ ಜುಲೈ ತಿಂಗಳ ಹಣ ನಿಮಗೆ ಖಾತೆಗಳಿಗೆ ಎರಡು ಸಾವಿರ ರೂಪಾಯಿ ಬಂದಿದ್ದರೆ ಇನ್ನು ಆಗಸ್ಟ್ ತಿಂಗಳ ಎರಡು ಸಾವಿರ ರೂಪಾಯಿ ನಿಮಗೆ ಇಪ್ಪತ್ತು ಇಪ್ಪತ್ತೈದನೇ ತಾರೀಕು ಅಕ್ಟೋಬರ್ ಒಳಗಡೆ ಮತ್ತೆ ಎರಡು ಸಾವಿರ ರೂಪಾಯಿ ಬರಲಿದೆ. ಒಟ್ಟು ನಾಲ್ಕು ಸಾವಿರ ರೂಪಾಯಿ ನಿಮಗೆ ಇದೇ ಒಂದು ಅಕ್ಟೋಬರ್ ತಿಂಗಳಲ್ಲಿ ಜಮೆ ಆಗಲಿದೆ ಅಂತಲೂ ಕೂಡ ಇಲ್ಲಿ ಹೇಳಬಹುದು ವೀಕ್ಷಕರೇ. ಮತ್ತೆ ತುಂಬ ಜನರು ಜಿ ಎಸ್ ಟಿ ಅಕೌಂಟ್ ಇನ್ನೂ ಬಿಸ್ನೆಸ್ ಮಾಡ್ತಾ ಇದ್ದವರು ಕೂಡ ರೇಷನ್ ಕಾರ್ಡ್ ರದ್ದು ಮಾಡ್ತಾ ಇದ್ದಾರೆ. ಅದೇ ಥರ ಇಲ್ಲಿ ಬಿ ಪಿ ಎಲ್ ಕಾರ್ಡ್ ಇದ್ದ ಒಂದು ಗೃಹ ಗೃಹಲಕ್ಷ್ಮಿಯರು ಕೂಡ ಶಾಕ್ ಅಂತ ಹೇಳ್ಬೋದು. ರೇಷನ್ ಕಾರ್ಡ್ ಕೂಡ ಎ ಪಿ ಎಲ್ ಕಾರ್ಡ್ ಆಗಲಿದೆ. ಅದೇ ಥರ ಈ ಒಂದು ರೇಷನ್ ಕಾರ್ಡ್ ಲಿಂಕ್ ಇರುವ ಗೃಹಲಕ್ಷ್ಮಿಯರು ಒಂದು ಹೆಸರನ್ನು ಕೂಡ ತೆಗೆದು ಹಾಕಬಹುದು. ಸರ್ಕಾರದಿಂದ ಇದ್ದಕ್ಕಿದ್ದಂದರೆ ಜಿ ಎಸ್ ಟಿ ಅಕೌಂಟ್ ರದ್ದು, ಬಿಸ್ನೆಸ್ ಮಾಡ್ತಾಯಿದ್ರು, ಟ್ಯಾಕ್ಸ್ ತೆರಿಗೆ ಪಾವತಿ ಮಾಡ್ತಾ ಇದ್ದರು ಗೃಹಲಕ್ಷ್ಮಿ ಹೆಸರನ್ನು ಡಿಲೀಟ್ ಮಾಡ್ ಮಾಡಲಾಗ್ತಾ ಇದೆ. ಇದೇ ಹನ್ನೆರಡು ಲಕ್ಷ ಬಿ ಪಿ ಎಲ್ ಕಾರ್ಡ್ ಅದರಲ್ಲಿ ಇಪ್ಪತ್ತ್ನಾಲ್ಕನೇ ಗೃಹಲಕ್ಷ್ಮಿಯವರು ಕೂಡ ಲಿಂಕ್ ಇರಬಹುದು ಅಂತ ಹೇಳಲಾಗ್ತಿದೆ. ಅಂದರೆ ಹನ್ನೆರಡು ಲಕ್ಷ ಜ ಜನಸಂಖ್ಯೆಯಲ್ಲಿ ಗೃಹಲಕ್ಷ್ಮಿಯರು ಲಿಂಕ್ ಮಾಡಿರ್ತಾರಲ್ಲ, ಅದರ ಅವರು ಮಾಹಿತಿ ಹೇಳಲಾಗ್ತಾ ಇದ್ದಾರೆ. ಫಲಾನುಭವಿಗಳು ಮೃತಪಟ್ಟವರ ಹೆಸರಿನಲ್ಲಿ ಇರುವ ಗೃಹಲಕ್ಷ್ಮಿಗಳ ಹೆಸರನ್ನು ಕೂಡ ತೆಗೆದು ಹಾಕಲಾಗ್ತಾ ಇದೆ ಇದೇ ಅಂತಲೂ ಕೂಡ ಇಲ್ಲಿ ಹೇಳಲಾಗ್ತಾ ಇದೆ. ಇಂಥವರಿಗೆ ಹಣ ಬರೋಲ್ಲ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಬನ್ನಿ, ಇನ್ನು ಈಗ ಇನ್ನು ಮುಂದೆ ಬ್ರೇಕಿಂಗ್ ನ್ಯೂಸ್ ನ್ಯೂಸ್ ನಿಮಗೆಲ್ಲ ಗೊತ್ತಿರಲಿ. ಹಾಗೆ ಹನ್ನೆರಡು ಲಕ್ಷ ಬಿ ಬಿ ಪಿ ಎಲ್ ಕಾರ್ಡುಗಳ ರದ್ದು ಮಾಡಲು ಸರ್ಕಾರ ಈಗ ಮುಂದಾಗಿದೆ. ಅದೇ ಥರ ಹೊಸ ಬಿ ಪಿ ಎಲ್ ಕಾರ್ಡ್ ಕೂಡ ಅಕ್ಟೋಬರ್ನಲ್ಲಿ ವಿತರಣೆ ಮಾಡೋದಕ್ಕೆ ಬಗ್ಗೆ ಖುದ್ದು ಸಚಿವೆ ಲಕ್ಷ್ಮಿ ಖುದ್ದು ಸಚಿವೆ ಸಚಿವ ಕೆ ಎಚ್ ಮುನಿಯಪ್ಪ ಅವರು ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ನಮ್ಮ ಕರ್ನಾಟಕದಲ್ಲಿ ಒಟ್ಟು ಹನ್ನೆರಡು ಲಕ್ಷರಿಂದ ಹದಿಮೂರು ಲಕ್ಷ ಕಾರ್ಡುಗಳು ಪತ್ತೆಯಾಗಿದೆ, ಪಟ್ಟಿ ಸಿದ್ಧ ಸಿದ್ಧವಾಗಿದೆ ಅಂತ ಸಚಿವ ಮಹತ್ವ ಒಂದು ಘೋಷಣೆಯನ್ನು ಮಾಡಿರುವಂಥದ್ದು. ಅನರ್ಹರದ್ದು ಇದರೆ ಎ ಪಿ ಎಲ್ ಮಾಡಿಸಿ ಅಂತ ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಮತ್ತು ಹೊಸ ಬಿಸ್ನೆ ಬಿ ಪಿ ಎಲ್ ಕಾರ್ಡುಗಳಿಗೆ ಅರ್ಜಿ ಹಾಕಿದ್ದೇವೆ. ಆ ಒಂದು ಅರ್ಜಿಯನ್ನು ಸ್ವೀ ಸ್ವೀಕಾರ ವ್ಯಾಪ್ತಿಯಲ್ಲಿ ಅಕ್ಟೋಬರ್ಗೆ ತಿಂಗಳಿನಲ್ಲಿ ಆರಂಭವನ್ನು ಮಾಡಲಾಗ್ತಾ ಇದೆ ಅಂತ ಗ್ರಾಹಕರ ವ್ಯವಹಾರಗಳಲ್ಲಿ ಸಚಿವ ಕೆ ಎಚ್ ಮುನಿಯಪ್ಪ ಸರ್ ಅವರು ಕೂಡ ತಿಳಿಸಿದ್ದಾರೆ ವೀಕ್ಷಕರೇ. ಒಟ್ಟಾರೆ ಹೇಳ ಹೇಳೋದಾದರೆ ಇಲ್ಲಿ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಏನಪ್ಪ ಅಂದರೆ, ಮನೆ ಮತ್ತು ಜಮೀನು ಮತ್ತು ಸ್ವಂತ ಕಾರು ಒಂದು ನೂರ ಇಪ್ಪತ್ತೈದು ಸಿ ಸಿಗಿಂತ ಹೆಚ್ಚಿನ ಒಂದು ಸಾಮರ್ಥ್ಯವುಳ್ಳ ಬೈಕ್ ಹೊಂದಿರುವ ಕಾರ್ಡುಗಳು B P L card cancel ಆಗಿ A P L card convert ಆಗ್ತಾ ಇದೆ. ಇದರ ಬಗ್ಗೆ ಕೂಡ ಪ್ರಶ್ನೆ ಮಾಡಿದ್ದಾರೆ ಸಚಿವರು. ಏನು ಉತ್ತರ ಕೊಟ್ಟಿದ್ದಾರೆ ಅಂದರೆ, ಸ್ವಂತ ಕಾರು, ಬೈಕ್ ಮತ್ತು ಸಾವಿರ ಚದರ ಅಡಿಗಿಂತ ಮನೆದವರ B B P L card ಕೂಡ ಎ ಪಿ ಎಲ್ ಆಗ್ತಾ ಇದೆ. ಸರ್ಕಾರದ ಪಾವತಿಸಿ ಯೋಜನೆ ಅಡಿ ಕಟ್ಟಿ ಮನೆ ಅದರಲ್ಲಿ ಓಕೆ, ಬೇರೆ ಅದ ಹಾಗಿದ್ರೆ ಅವ್ರಿಗೂ ಬಿ ಪಿ ಎಲ್ ಕಾರ್ಡ್ ಬೇಕಾ ಅಂತ ಒಂದು ಪ್ರಶ್ನೆ ಮಾಡಿದ್ದಾರೆ. ಇನ್ನು ಸ್ವಂತ ಮನೆ ಕಟ್ಟುವ ಶಕ್ತಿ ಇರುವಂಥ ಬಿ ಬಿ ಪಿ ಎಲ್ ವ್ಯಾಪ್ತಿಗೆ ಬರ್ತಾ ಇಲ್ಲ, ಬರಲ್ಲ ಅಂತಾನೂ ಕೂಡ ಇಲ್ಲಿ ಸಚಿವ ಮಾಹಿತಿ ಕೊಟ್ಟಿರುವಂಥದ್ದು. ಮನೆ ಕಟ್ಟುವಾಗ ಆದಾಯ ತೆರಿಗೆ ಸಲ್ಲಿಸಿದವರಿಗೆ ಬಿ ಪಿ ಎಲ್ ಕಾರ್ಡು ಬೇಕಾ? ಏಳೆಂಟು ಎಕರೆ ಜಮೀನು ಇರೋವರಿಗೆ ಬಿ ಪಿ ಎಲ್ ಕಾರ್ಡ್ ಬೇಕಾ ಎಂದು ಸಚಿವ ಪ್ರಶ್ನಿಸಿದ್ದಾರೆ. ವೀಕ್ಷಕರೇ, ಒಟ್ಟಾರೆ ಹೇಳುವುದಾದರೆ ಈ ಥರ ಅಂದರೆ ಒಂದು ಸರ್ಕಾರ ಮಾನದಂಡಗಳನ್ನು ಇದ್ದಾವೆ, ಏನೆಲ್ಲ ಇದೆ ಅಂದರೆ ರೂ ಅಂದರೆ ಮೇಲೆ ಆದಾಯ ತೆರಿಗೆ ಇದ್ದವರಿಗೆ ಬಿ ಪಿ ಎಲ್ ಕಾರ್ಡ್ ಇಲ್ಲ, ಅವರು ಅಮರದು ಅಂತ ಇಲ್ಲಿ ಪಟ್ಟಿ ಸಿದ್ಧ ಮಾಡಲಾಗಿದೆ. ಎರಡನೇದಾಗಿ ಇವರ ಅನ್ನಭಾಗ್ಯ ಯೋಜನೆ ಕೂಡ ಇನ್ಮುಂದೆ ಸಿಗೋದಿಲ್ಲ. ಎದಕ್ಕಂದರೆ ಅವರು ಶ್ರೀಮಂತರು ಮತ್ತು ಬಡತನ ರೇಖೆಗಿಂತ ಮೇಲಿದ್ದರೆ, ಸೊ ಅವರಿಗೆ ಅನ್ವಯ ಅನ್ನಭಾಗ್ಯ ಅಕ್ಕಿ ಕೂಡ ಸಿಗೋದಿಲ್ಲ ಅಂತ ಹೇಳಲಾಗ್ತಾ ಇದೆ.
ಹೇಳ್ಬೋದು. ಬೆಂಗಳೂರಿನಲ್ಲಿ.